ಹಾಯ್, ಹೆಲೋ, ನಮಸ್ತೆ. karavali kitchen & vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಇನಿ ರಡ್ಡ್ ಸ್ಪೆಷಲ್ ದಿನ, ಇಂಡಿಪೆಂಡೆನ್ಸ್ ಡೇ ಎಲ್ಲ ಅಷ್ಟಮಿಲ. ಸೊ ಮಾತೆರೆಗ್ಲ ಇಂಡಿಪೆಂಡೆನ್ಸ್ ಡೇ ಪರ್ಬದಲ್ಲ ಬೊಕ್ಕ ಅಷ್ಟಮಿ ಪರ್ಬದಲ್ಲ ಎಡ್ಡೆಪ್ಪುಲು ಬನ್ನೊಂದು. ಇತ್ತೆ ಕಾಂಡೆ ಏಪಲ ಬೇರೆ ಐನಂಟೆ ಲಕ್ಪೇರು, ಇನಿ ಆಜರೆ ಲಕ್ಕದೀರು. ಯಾನ್ ಮೆಂತಿನಿ ಆಜರೆ ಲಕ್ಕದು ಲಕ್ಕಲೆ ಬಂದು. ಸೊ ಅವೇ ಯಾನೆನ್ನದಿತ್ತೆ, ಇನಿ ಬನ್ನಾಗ ಒಂತು ಒಂತೆ ಲೇಟ್ ಆಪುಂಡು ಪಂಡ ನಮ್ಮ ಧ್ವಜಾರೋಹಣ ಆನಗನೆ ಲೇಟ್ ಆಪುಂಡು. ಐಕೋಸ್ಕರ ಕಾಂಡೆ ಒಂಜಿ ಒಂಜಿ ಬಗೆ ಅಣ್ಲ ಕಡಲೆ ಮನೊಲಿ ಅಣ್ಲ ಮಂತು ಪೋಯಿಂದು ಎನ್ನುದಿನಿ. ಬಟ್ ಒವ್ಲಾಯ್ಜಿ. ಯಾನ್ ಕಾಂಡೆ ಮಲ್ತಿನಿ. ಒವು ಮಲ್ತಿನಿ ಮಗ?
ಚಪಾತಿ.
ಚಪಾತಿಲ ಬಾಜಿ, ಚಪಾತಿಲ ಬಾಜಿಲ ಮಲ್ತೀನಿ. ಹಬಿ ಕುಲ್ಲೆ ಕುಲ್ಲೆ, ಲೇಟ್ ಆಂಡ್. ಗಹನಗೆ 8:30ಕ್ಕೆ ಸ್ಕೂಲು ಬಾರೆ ಗಂಟೆ ಆತನ ಎನ್ಮ. ಈತ್ನೇಟಲ ಆಯ್ನೊಂಜಿ 10 15 ಸಲಿ ಪಂಡ ಅಂದ್ ಕೂಲಿ ದೆಕ್ಕು ಕೂಲಿ ದೆಕ್ಕು ಕೂಲಿ ದೆಕ್ಕು ಕೂಲಿ ದೆಕ್ಕು ಅಂದ್. ಅದ ಕೂಲಿ ದೆಕ್ಕಿರಂಜಿ ಉದಾಸೀನ ಪಂಡ. ಓಕೆ, ಯಾನ್ ಎನ್ನಿ ಎನ್ಯೆ ಬೊಲಿಕಿರಿಪ್ಪು ಬಂದು ಬರ್ಸ ಬರೊಂದುಂಡು. ಸೊ ಇತ್ತಲ್ಪ ಜಾಗಲೇ ಜುಂತಾರೆ. ಧ್ವಜಾರೋಹಣ ಮಂಡಳಿದ ಗೌಳಿಕಟ್ಟೆ ಅಂಗನವಾಡಿ ಇಡಾಪಿನಿ ಪಲ್ಲ ಮೀಟಿಂಗ್ ಆಪುಣತೆ ಅಲ್ಪನೆ ಆಪಿನಿ ಅಂಚ. ಓಕೆ, ಮೊಕ್ಲು ಚಪಾತಿ ತಿನ್ನೊಂದುಲ್ಲೇರ್. ಎಂಕ್ ಇಜ್ಜಿ, ಯಾನ್ ಖಾಲಿ ಚಾ. ದಾಯೆ ಎಂಕ್ ಕಾಂಡೆ ಈತ್ ಬೇಗ ತಿನ್ನರೆ ಆಪುಜಿ. ಐಕೋಸ್ಕರ ನಾನು ಆಲ್ರೆಡಿ ಪಂತೆ ನಿಕ್ಲೆಗ್. ಬಲೆ ಚಾ ಬರ್ಲೆ, ಬರಂದ್ ಬರ್ಸ ಬಲೆ. ಏಪಲ ಹಸ್ಬೆಂಡ್ ಕಸೆ ದೀಪ ಇನಿ ಯಾನ್ ಚಾನೆ. ದಾಯೆ ಪಂಡ ಪುರ್ಸೊತ್ತಿಜ್ಜಿ, ಟೈಮ್ ಆಂಡ್. ಎಂಕ್ಲೆಗ್ ಎನ್ಮ ಗಂಟೆಗೆ ಒಲ್ ರೀಚ್ ಔಟ್ ಬಂತೇರತ್ತ ನಮಕ್ ಹಬಿ? ಎನ್ಮ ಗಂಟೆ ರೀಚ್ ಔಟ್ ಬಂತೇರು. 3 ಗಂಟೆ ಎನ್ಮ ಆಂಡ್. ಬೇಗ ಬೇಗ ತಿನ್ಬಾಲೆ, ನಂಬೇನು ಪಿದಾಡ್ ಪೌಡು ಏತ್ ಪೊರ್ತಾಪುಂಡ ದೇವರಿಗೆ ಗೊತ್ತು. ಅದಗಾನ ಬೇಗ ಪಿದಡು ಜೈ. 5 ಗಂಟೆ ಲಕ್ವೆ, 6 ಗಂಟೆ ಲಕ್ವೆ ಪನ್ಪಿ. ಲಕ್ನಾಗ 7 ಗಂಟೆ ಆತ. ಏರು ಎಂಕ್ಲೆಲ್ಲ ಹಾಕದಿನ ಆಜರಿಕ್ಕೆ ಅದಾ. ಓಕೆ, ಚಾಪುರ ಪರ್ತಿ. ಫೈನಲಿ ಎಂಕುಲು ರೆಡಿ ಆಯ. ಮೂಲು ಪಡ್ಲೆ ನೇಟೆ ಎನ್ನ ಶೋಲ್ಡರ್ ನೆಟೆ. ಹಾಂ, ಈ ಬರ್ಸ ಕೆಟ್ಟ ಉಂಡ ಅಂದ್ ಅದಾ. ಬರ್ಸ ಒಂಜಿ ಮೋಡ ಆತು ನಂಚಿಡು. ಶೆ, ಜೋಕ್ಲೆಗ್ಲ ಬಂಗ ಪಾಪ. ಫ್ಲಾಗ್ ಹೋಸ್ಟ್ ಮಲ್ಪರ ಪುರ ಅಕ್ಲೆಗ್ ಒಂದು ಉಪ್ಪುಂಡತಿ ಅಸೆಂಬ್ಲಿ ಪುರ. ರಿಕ್ಷಾ ತುಲೆ, ರಿಕ್ಷಾಗ್ಲ ಫ್ಲಾಗ್ ಪಾಡ್ದನ ಅತ ಗಾನೆ ನೆ ಕೊಡೆ ಪತ್ತೊಲ್ಲೆ ಅಲ್ಪ ಪೋನಾಗವೇ. ಎಂಕು ನಮ್ಮದು ಏನು ಅನ್ಪುನ ಏನು 10 ಗಂಟೆ ಬೊಕ್ಕ ಆಯೆ ಒಕ್ಲು ಪೋಯಿರಂಡ 10 ಗಂಟೆಗೆ ಪೂರ ಉಂದು ಮಲ್ಪೋಯರ ಪಂತೀರು. ಹಾಂ, ಮಲ್ಲ ಟೆನ್ಷನ್ ಅದು ಮಾಪುಜಿ ಆತ ಬೇಗ ಎಂಕಲ್ನ ಮಂಡಳಿದ ಮೊಕ್ಕಲ ಅವ್ಲು 10 ಗಂಟೆಗೆ ಮೊಕ್ಕಲ ಸ್ಕೂಲ್ ಬಿಟ್ಪುಂಡ್ಗೆ. ಅಂಚದ ಏನು ಮಲ್ಪುನ ಗೊತ್ತಾಪ್ ಜಂಗುಲಿತೆ ಅವ್ಲು ನೆಟ್ ಇತ್ತಂಡ ಮಿನಿ.
ಮಲ್ಪುಂಡು ಗೊತ್ತಾಗ್ತದೆ. ಪೊಯ್ ನಾನಾಯ್ತು ಸುಮಾರು ಬಗೆ ಗೆತೊಂದು ಪೋಡು. ಸ್ವೀಟ್ ಆವಡು ಬೊಕ್ಕ ಮಾಲ್ಟ್ ಒಂದಿನ ಮಾಲ್ಟ್ ತಿಂಡಿ ಪೂರ ಗೆತೊಂದು ಪೋಡು. ಪೊಯ್ ಗಹನನ ಸ್ಕೂಲಿಗೆ ಬುಡ್ದು ಗಾನ ಬೊಕ ಎಂಕಲ್ ಪೋಪಾ?
ಬೊಕ.
ಬೊಕ?
10 ಗಂಟೆಗೆ.
10 ಗಂಟೆಗೆ.
ಏರು?
ಗೊತ್ತುಜ್ಜಿ ಬಾಬಾ, ಉಂತುಲೆ ಒಂಚೂರು ಅವೇ. ಬಾಯ್. ಜೋರು ಆ ನೀರು ಬುಡ್ಚಿ ಮಲ್ಲೇಶ್ ಪೋಲೆ. ಜೋರು ಬರ್ಸ she. Boy ಬಾ. ಗಾಡಿ ಉಂಟವೆ. ಬರ್ಸ ಮಾತ್ರ ಕೆಟ್ಟಾಂಡ. ಇಂಗುಲಿತೆ ಬೆಳ್ಮಣ್ ಬೈದ ಮೂಲ ಒಂಜಿ ಲಾಡ ಅವಡು. ಐಕ್ ಉದಯ ಬೇಕರಿ ಇದ್ದು ಲಾಡ್ ಬತ್ತೊಂದು ಬೊಕ್ಕ ಇಡೆ ಬರ್ ಪೋರೆಂಡು ಒಡೆ ಗೊತ್ತಿಲ್ಲ ಹೋಟೆಲ್ಗೆ. ಹೋಟೆಲ್ಗೆ ಪೋದು ಅವ್ಲು 100 ಜನತ ತಿಂಡಿ ಬಂತಂಡು, ಸೀರಾ, ಅಂಬಡೆ ಬೊಕ್ಕ ಮಾಲ್ಟ್. ಸೊ ಅವೇನು ಗೆತೊಂದು ಬೊಕ್ಕ ನಮ್ಮ ಪೋಡು. ಬರ್ಸ ತುಲೆಗೆ ಫ್ಲಾಗ್ ಆಫ್ ಒಂಜಿ ಬರ್ಸ ಬತ್ತಿದ್ದಿನ ಯಾವು ಈಸಾನೆ ಕುಲೊಂದಿನಿ ಪಂತರ ಕೊಡೆ. ಓ ಕೊಡೆ ಕಣ. ಓಕೆ, ಹಸ್ಬೆಂಡ್ ಸ್ವೀಟ್ ತೆತ್ತೊಂಡ್ರೆ ಪೋಯೆರು. ಆಲ್ರೆಡಿ ಪಂತೇರು ಸ್ವೀಟ್. ಸೊ ಐನ್ ಪತ್ತೊಂದು ಬರ್ರೆ ಮಾತ್ರ. ಅಂಚೆನೆ ತಿಂಡಿಲ ಅಂಚೆನೆ ಆಲ್ರೆಡಿ ಪಂದೀತಂಡು. ಸೊ ಇನ್ನು ಕೊನೆಯರೆ ಮಾತ್ರ. ಸ್ವೀಟ್ ದೆತ್ತೊಂದಾಂಡ್. ಇತ್ತೆ ನಮ್ಮ ತಿಂಡಿಗೆ ಗೆತೊಂಡ್ರೆ ಪೋಡು. ತಿಂಡಿಗೆ ತೊಂದಾದ್ ಎಂಕ್ಲೆಗ್ ರೋಸ್ ಒಂಜಿ ಪಂದಿತ್ತೇರು ಕನಯರೆ. ಸೊ ಅವು ಟೈಮ್ ಕಾಪೊಡು, ವೇಟ್ ಮಲ್ಪೊಡು. ಸೊ ರೋಸ್ಗೋಸ್ಕರ ತೂಕ ವೇಟ್ ಮಲ್ಪುಗ. ಅಭಿ ಗುಲಾಬಿ ಯಾವ್ದು ಗುಲಾಬಿ? ಓ, ಇತ್ತೆ ವೇಟ್ ಮಲ್ಪೊಡಾ? 8:30ಗೆ ಬರ್ಪಿನ್ಗೆ ಬಸ್. ಬಸ್ಟಾ 8:30ಗೆ ಬಸ್ ಬರ್ಪಿನ್ಗೆ. ಗುಲಾಬಿ ರೋಸ್ ಐಕ್ ವೇಟ್ ಮಲ್ಪೊಡು ನಮ್ಮ ಎಮ್ಮರೆ ಮುಟ್ಟ ಆಂಡ್ ಟೈಮ್ ಆಂಡ್ 8:27 ಆಂಡ್. ಹಾಂ, ಓ 8:35ಗ ಆತದ. ಹೂ ಕಾತದ ಆತದ. 8:35ಕ್ಕೆ ಬರ್ಪಿನ ಹೂವು 9 ಗಂಟೆಗೆ 5 ನಿಮಿಷ ಪುನಃ ಬರ್ಪಿನ್ಗೆ. ಸೊ ಇಂದು ವೇಟ್ ಮಲ್ತಿದ್ದ ನಂಗೆ ಸೀದಾ ಫೋನ್ದಿಲ್ಲ ಬೇತೇರೆ ಎಲ್ಲ ಕಡ್ಪುಡೊಲಿ ಬಂದು ಬೊಕ್ಕ ಪಂಡ ಅಲ್ಪ ಸುಮಾರು ವೇಲೆ ಉಂಡು ಐಕ್ಕೋಸ್ಕರ.
ಓಕೆ, ಎಂಕುಲು ಪ್ರೋಗ್ರಾಮ್ ದಡೆ ಬತ್ತಿನೆ ಪೂರ ರಪ ರಪ ರೆಡಿ ಮಲ್ತ, ಪುಗ್ಗರ್ದಿಂಚ ರೆಡಿ ಮಲ್ತ ಬತ್ತದು. ಸೊ ಇತ್ತೆರ್ ಮಂಡಳಿದ ಒಂಜಿ ಎಲೆನ್ ಸದಸ್ಯರು ಇತ್ತೆರ್. ಸೊ ಮಾತೆರ್ಲ ಒಟ್ಟಿಗೆ ಸೇರ್ದು ಈ ಒಂಜಿ ಡೆಕೋರ್ ಪೂರ ರೆಡಿ ಮಲ್ತ. ಅಂಚೆನೆ ಪಾಪ ಜೋಕುಲ ಬಾರಿ ಪೊರ್ಲುಡು ರೆಡಿ ಆದ್ ಬೈದೆರ್. ಸೊ ಮಾತೆರ್ನ ಕೈಟ್ಲ ಫ್ಲಾಗ್ ಕೊರ್ತ ಎಂಕುಲು. ಸೊ ಬರ್ಸ ಬುಡೊಂದಿಜ್ಜಿ, ಜೋರು ಬರ್ಸ ಬರೊಂದುಂಡು. ಅಂಚೆನೆ ಗೆಸ್ಟ್ ನಕುಲ್ಲ ಪಾಪ ಬತ್ತುದು ಈ ಬರ್ಸ ಉಂತಿನೇಟ ವೇಟ್ ಮಲ್ತೊಂದುಲ್ಲೆರ್ ಫ್ಲಾಗ್ ಹೋಸ್ಟ್ ಮಲ್ಪರೆ. ಬರ್ಸ ಕೈದಾಪುನ ತೋಜಿ ಬರ್ಸಡೆ ಆ ಫ್ಲಾಗ್ ಹೋಸ್ಟ್ ಮಲ್ತೆರ್ ಗೆಸ್ಟ್ ನಕುಲು.
ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಎಂಕ್ ಜಾಸ್ತಿ ಓಲ ಶೇರ್ ಮಲ್ಪರೆ ಆತಿಜಿ, ಬಟ್ ಮುಲ್ಪ ಸನ್ಮಾನ ಮಲ್ತೊಂದುಲ್ಲೆರ್ ರಡ್ಡ್ ಅಮೂಲ್ಯ ರತ್ನಗ್. ಒಂಜಿ ಕೃಷಿ ಕ್ಷೇತ್ರಡ್ ಸಾಧನೆ ಮಲ್ತಿನಾರ್, ಒಂಜಿ ಕ್ರೀಡಾ ಕ್ಷೇತ್ರಡ್ ಸಾಧನೆ ಮಲ್ತಿನಾರ್. ಸೊ ಅಕ್ಲೆಗ್ ನಮ್ಮ ಮಂಡಳಿದ ಲೆಕ್ಕಡ್ ಸನ್ಮಾನ ಆವೊಂದುಂಡು, ಖುಷಿ ಆವೊಂದುಂಡು. ದಾಯೆ ಪಂಡ ಇಂಚಿಂಚಿನ ಒಂಜಿ ಕ್ಷೇತ್ರಡ್ ಸಾಧನೆ ಮಲ್ತಂಡ ನಮ್ಮ ಒಂಜಿ ಊರ್ದ ಪುದರ್ನ್ ದೆತ್ತ್ ಬತ್ತಿನ ಕೀರ್ತಿ ಮೊಕ್ಲೆಗ್ ಸಂದುಂಡು. ಸೊ ಖುಷಿ ಆವೊಂದುಂಡು ಎಂಕ್ಲೆಗ್ ಮೊಕ್ಲೆಗ್ ಒಂಜಿ ಸನ್ಮಾನ ಮಲ್ಪರೆ ಎಂಕ್ಲ ಮಂಡಳಿದ ಲೆಕ್ಕಡ್. ಅಧ್ಯಕ್ಷರ್ನ ಬತ್ತಿನ ಗೆಸ್ಟ್ನ ಭಾಷಣ ಪೂರ ಆದ್ ಮಾತೆರೆಗ್ಲ ತಿಂಡಿ ಪಟ್ಟಿಯೆರ್.
Boy boy boy. Okay, ಗಂಟೆ ಆತನ 11:30 ಒಂದು ಬತ್ತಂಡು. ಇತ್ತೆ ಎಂಕುಲು ಇಲ್ಲ ಪೋಂದುಲ್ಲ, ನಾನಾ ಪೋದು ಅಡಿಗೆ ಅವಡು ದೇವರೇ ಇದಾನೆ ಬೈಜಾರು. ಹಾ ಮುಟ್ಟದ ಹಾ ಅಂದ. Boy boy boy. ಮತ್ತೊಂಜಾರೆ. ಸೊ ಪೋಯ್ ನನ ಎಂಚಿನ ಮಲ್ಪುನ ಅಡಿಗೆ ಮಾರರೆ ಮನೆ ವೆಚ್ಚಾತನೆ ಎಂಕ್ ಗಂಜಿ ಗಂಜಿ ಆತನ ಮಾರೆ ಮುಗ್ಲಾರಿ ಉಂಡ. ರಿಯಲಿ ವಾ. ಓಕೆ, ಪೋಯಿ ನನ್ನ ಪೂರ ಬೇಲೆ ಮಲ್ಪೆ. ಅಪರಪ ಕಡಾರ ಪಾಡೋಡು, ಮಿಕ್ಸಿಡ್ ಪಾಡ್ದು ಗ್ರೈಂಡರ್ ಪಾಡೋಡು.
ಈ ಗಂಟೆ ಆತನ 1:30 ಒಂದು ಬರ್ತದೆ. ಸೊ ಫೈನಲಿ ಎನ್ನ ಬೇಲೆ ಪೂರ ಫಿನಿಶ್ ಆಂಡ್. ಸೊ ಎಂಕ್ ದಾಲ ಶೇರ್ ಮಲ್ಪರ ಆಯ್ಚಿ. ದಾಯೆ ಪಂಡ ಯಾನ್ ಪತ್ತೊಂಜಿ ಅರೆಕ್ ಇಡೆ ಬತ್ತದು ರಡ್ಡ ಬಗ್ಗೆ ಕಜಿಪು ನುಪ್ಪು ನುಪ್ಪು ಮಾತ್ರ ಆಲ್ರೆಡಿ ಯಾನ್ ಒಂದು ಕಾಂಡೆನೆ ಅರಿಪಾಡ್ದು ಇದು ಪೋದಿತ್ತೆ ಬನ್ನಗ ಸೂಪುರ ತಿಕ್ಕದು ಮಾಜಿದ್ ಪೋತುಂಡು. ಸೊ ಅವೇನು ಕಬಿಡೋಡಾಂಡಲ ಒಂಚೂರು ಎಗ್ ಸೂ ಗೊತ್ತವಡ ತೀಜಿನ ಕಬಿಂಡ ಒಂದು ಆಪುಂಡು ಏನೇ ಗೊತ್ತುಂಡೆ ಪಸೆ ಬರ್ಪುಂಡು. ಐಕೋಸ್ಕರ ಯಾನ್ ಅವು ನುಪ್ಪುಗು ಸೂಪ್ ಒತ್ತಾದ್ ರಡ್ಡ್ ಬಗ್ಗೆ ಕಜಿಪಾದ್. ಸೊ ಫೈನಲಿ ಒಂಜರೆಕ್ ಪೂರ ಕಂಪ್ಲೀಟ್ ಬೇಲೆ ಅಂಡ ಅರ್ತದ ಒರೆಸ್ ಒರೆಸದಿಜ್ಜಿ ಅರ್ತೀನಿ ಮಾತ್ರ. ಸೊ ಬರ್ಸ ಬುಡ್ಪುಜಿ, ಬರ್ಸ ಭಯಂಕರ ಬರ್ಸ ಇತ್ತೆಲ್ಲ ಪನಿ ಪನಿ ಬರೊಂದುಂಡು. ಸೊ ಯಾನ್ ದಾದ ಕಜಿ ಮಲ್ದೆನ್ ಶೇರ್ ರಪ್ಪ ಉಂಡು ಕುಕ್ಕರ್ ದೀನಿ ತೌತೆಲ್ಲ ಪದಂಗಿಲ್ಲ ಕುಕ್ಕರ್ಡೆ ಕಜಿ ಮಲ್ತೀನಿ. ನೆಕ್ ಒಗ್ಗರಣೆ ಕೊರ್ರೆತ್ತಂಡು, ಬಟ್ ಒಗ್ಗರಣೆ ಕೊರ್ನೆ ಎಂಕ್ ಇಷ್ಟ ಆಪುಜಿ. ಒಗ್ಗರಣೆದನೇ ಫ್ಲೇವರ್ ಬರ್ಪುಂಡು, ಅದಕ್ಕೋಸ್ಕರ ಎಂಕ್ ತೌತೆದ ಫ್ಲೇವರ್ ಬರೋಡು. ಸೊ ಅಂಚಾದ್ ಮೂಲು ತೌತೆಲ್ಲ ಪದೆಂಗಿಲ್ಲ ರೆಡಿ ಆತನ ಕಜಿಪು. ಅಂಚ ಮೂಲು ನೆಕ್ಸ್ಟ್ ಕಡಲೆಲ್ಲ ಉಪಡಚ್ಚಿಲ್ಲ ಸ್ಪೆಷಲ್. ಅತ್ತಿಗೆನ ಪೊಡಿ ಮುರಣಿ ಕೋರಿದ ಪೊಡಿ ಇತ್ತಂಡು. ಸೊ ಅವೊಂಜಿ ಎಡ್ಡೆ ಎಂಕ್ ಅವೇನು ಒಂತೆ ನೀರು ಪಾಡ್ದು ಕಡೆದು ನಿಕ್ ತಾರಾಯಿ ಪಾಡ್ನಿ. ಸೊ ಅಂಚ ಕಡಲೆ ಮನೊಲಿ ರಪ್ಪ ರೆಡಿ ಆಂಡ್. ಪಾಯಸ ಮಲ್ಪರೆ ಆಸೆ ಇತ್ತುಂಡು. ಪಾಯಸ ಮಲ್ಪರೆ ಎಂಕ್ಲೆಗ್ ಒಂದು ಐಟಮ್ಲ ಕನದಿಜ್ಜಿ, ಬೊಕ್ಕ ಮಲ್ಪೆರ್ಲ ಪುರ್ಸೋತಿಜ್ಜಿ, ಕನದುಂಡಲ ಮಲ್ಪೆರ್ಲ ಪುರ್ಸೋತಿಜ್ಜಿ. ಸೊ ಬೊರ್ಚಿಂದ ಅಂಟ ಬಯ್ಯಾಗಿತ್ತೆ ಮೂಲು ಒಣಸಾದ ಅಮ್ಮ ನಡೆ ಪಿದಡೊಂದು ಪೋಡು. ಅಮ್ಮ ನಡೆ ಪಂಡ ಒಂಜಿ ಐನಂಟೆ ಪೋಪಿನಿಂದ ಪಂಡ ಒಂಜಿ ರಡ್ಡು ಗೋಣಿ ಕನಕ ಕೊನಕ ಅಂದೆಂದ ಬಪ್ಪ ಪಾ ಕನಕಿ ಜಮ್ಮಾಗ. ಐಕೋಸ್ಕರ ಮೂಲು ಮುರಣಿ ಕನದನತೆ ನೆಟ್ಟೆ ನಮ್ಮ ರಡ್ಡು ಗೋಣಿ ಅಡೆ ಕೊನಕ ಅಂದೆಂದ ತೂಡು ಏನೊಬ್ರು ಆಪುಂಡು ಪಂಡಿತೆ. ಹಸ್ಬೆಂಡಿಗೆ ವೇಟಿಂಗ್ ಜೋರು ಬಡ ಒಂದುಂಡು. ಕಾಣೆ ಯಾನ್ ಊಲು ಮಾತ್ರ ರಡ್ಡು ಅಂಬಡೆ ಮಾತ್ರ ತಿಂತಿನ, ಬೊಕ್ಕ ದಾಲ ತಿಂತಿಜ್ಜಿ. ಸೊ ಜೋರು ಬಡ ಒಂದುಂಡು. ಬೊಕ್ಕ ಈ ಪಾಪ ಇನ್ನು ಎಡ್ಡೆ ತಿಂತಾನೆ ಯಾರೇನು ಬಿಡ್ದು ಉಂಡ್ರೆ ಸರಿ ಆಪುಜಿ. ಐಕೋಸ್ಕರ ಅರೆಗ್ ವೇಟಿಂಗ್ ಮಲ್ತೊಂದುಲ್ಲೆ.
ಉನ್ಪಿನ ಇತ್ತು ನೀನಿ ಮೇರಿರೆ ಕಂತಿನಿ ಇಜ್ಜಿ. ಅವೇ ಬರ್ಸತ್ತ ಕೊರ್ಲೆ. ಓಕೆ ಎಡತನಾ.